ನಿಲ್ದವ್ನಿಗೆ ಕೊಟ್ಟಿನಿ ಅಪ್ಪೋ. ನನ್ನ ಮೊಮ್ಮಕ್ಕಳ ದೊಡ್ಡವ್ರನ್ನು ಮಾಡಿದ್ದೀನಿ ಅಪ್ಪೋ.
ಆಯ್ತಾಯ್ತು.
ಹೆಂಗ ಮಾಡ್ಲಿ ಅಪ್ಪೋ?
ಏನ್ ಮಾಡ, ಏನ ಹಿಂಗ್ ಮಾಡ್ಕೊಂಡು ಹೋಗ್ಬಿಟ್ಟ ನೀವು. ಅಂತ ತಮ್ಮ ಸಿಗಲ್ಲಲೇ ನನಗೆ ಯಾವಾಗ. ಅವನ್ ಬಿಟ್ಟು ಹೆಂಗ ಬದುಕ್ಲಿ ನಾವು? ಒಬ್ಬ ಬಂಡಿ ಮಾಡುವ ನನ್ನ ತಮ್ಮಲೇ. ಯಾವಾಗ ಫೋನ್ ಮಾಡುವತ್ತದ್ನಲ್ಲ, ಹೊರಗೆ ಹೋದ್ರೆ ಮನೆಯವ್ರು ಬಿಡ್ತಲ್ಲಣ್ಣ, ನಿನ್ನ ಹೇಳು, ನಿನ್ನ ಹೇಳಿದ್ರೆ ಬಿಡ್ತಾರಂತ.
ಕ್ಲೋಸಪ್ ತೋರು.
ನಿನ್ನೆ ಫೋನ್ ಮಾಡ್ಲಾರ ಹೋದ್ನಲ್ಲ ನನ್ನ ಮಗು. ನನ್ನ ಬಾಪು ಹೋಯ್ತಲ್ಲ ಮಜ. ಸಣ್ಣ ಹುಡುಗಲ್ಲಿ, ಹದಿನಾರು ವಯಸ್ಸು ಹುಡುಗಲ್ಲಿ ತುಳ್ ಸಾಯಿಸ್ಬಿಟ್ರಲ್ಲ. ಹೆಂಗ್ ನಾವು ತಡ್ಕೊಂಡ್ ನಾವು ಒಂದೇ ಹೊಡೆದ್ರೆ ತಡ್ಕಂತಲ್ಲ ನನ್ನ ತಮ್ಮ. ಹತ್ತು ಜನ ತುಳ್ ಸಾಯಿಸ್ಬಿಟ್ರಲ್ಲ ನನ್ನ ತಮ್ಮನ್ನ. ಏನ ಮಾಡ್ಲಿ ನಾನು?
ಹೋಗಿದ್ದಾರೆ.
ನೈಟ್ ಎಲ್ಲ ಮೂರು ಮೂರು ಗಂಟೆ ನಿನ್ನೆ ಮೂರನೇ ತಾರೀಕು ನೈಟ್ ಎಲ್ಲ ಮಾಡಿದೀವಲ್ಲ ಸಬರಮ್ಮ.
ಆ ಕಡೆ ನೋಡಿ, ಕ್ಯಾಮ್ರಾ ಕಡೆ.
ಬೆಳಿಗ್ಗೆ ತನ ನಮ್ಮ ಹತ್ರನೇ ಇದ್ದ, ಬೆಳಿಗ್ಗೆ ತನ ನಮ್ಮ ಹತ್ರನೇ ಇದ್ದ.
ಆ ಕಡೆ ನೋಡೋಣ, ಕ್ಯಾಮ್ರಾ ಕಡೆ.
ಬೆಳಿಗ್ಗೆ ಆದ್ಮೇಲೆ
ಈಗ ಹಾ
ಬೆಳಿಗ್ಗೆ ಆದ್ಮೇಲೆ ನಮ್ಮಿಂದ ಹೋಗಿದ್ದಾನೆ ಬೆಳಿಗ್ಗೆ ಮನೆಗೆ ಬೈಕ್ ಬಿಟ್ಟು.
ಹ್ಮ್
ಬೈಕ್ ಬಿಟ್ಟು ಮನೆ ಹನ್ನೊಂದುವರೆ ತನಕ ಮನೇಲೇ ಇದ್ದಾನೆ. ಹನ್ನೊಂದುವರೆ ಮೇಲೆ ಯಾರಿಗೆ ಹೇಳಾರ್ದಂಗೆ ಹೋಗಿದ್ದಾನೆ ಮ್ಯಾಚಲ್ಲಿ. ಈಗ ಕಪ್ ಬಂದಿದೆ ಅಂತ, ಕೊಹ್ಲಿ ಬಂದಿದ್ದಾನೆ ಅಂತ ಹೋಗಿದ್ದಾನೆ, ಆರ್ ಸಿ ಬಿ ಕಪ್ ಬಂದಿದೆ ಅಂತ. ಅದ್ರಲ್ಲಿ ಜನ ತುಳಿತದಿಂದ ಸತ್ತಿದ್ದಾನೆ.
ಈಗ ಫ್ರೆಂಡ್ಸ್ ಯಾರಿಗೇನ
ಪಕ್ಕ ಅಭಿಮಾನಿನೇ ಆರ್ ಸಿ ಬಿ, ನಾವೆಲ್ಲರ ಅಭಿಮಾನಿಗಳು R C B.
ಹಾಂ, ಪಕ್ಕಾ ಅಭಿಮಾನಿ R C B.
ಅಲ್ಲ ಅಂದ್ರೆ ಆರ್ ಸಿ ಬಿ ಮ್ಯಾಚ್ ಎಲ್ಲೇ ಇದ್ರು ಹೋಗ್ತೀನ
ಹಾಂ, ಹೋಗ್ತಿದ್ದ.
ಎಲ್ಲಿದ್ರೆ ಹೋಗ್ತೀವಿ, ಎಲ್ಲಿದ್ರೆ ಹೋಗ್ತೀವಿ ಆರ್ ಸಿ ಬಿ ಮ್ಯಾಚ್
ಈ ಸರಿ? ಏನ್ ಗುಜರಾತ್ಗೇನು ಹೋಗಿಲ್ಲಲ್ಲ ನೋಡ್ಲಾಕ?
ಇಲ್ಲ ಇಲ್ಲ ಇಲ್ಲ, ಆ ಕಡೆನೂ ಹೋಗಿಲ್ಲ.
ನೋಡ್ಲಕ್ಕೆ ಹೋಗಿಲ್ಲ.
ಅಂದ್ರೆ ಬೆಂಗಳೂರ್ದಾಗ ಮ್ಯಾಚ್ ಇದ್ರು
ನಮ್ಮ ಮನೇಲಿ ಯಾರಿಗೆ ಹೇಳೇ ಇಲ್ಲ, ಅವನು ಒಬ್ನೇ ಹೋಗಿದ್ದಾನೆ.
ಇಲ್ಲ, ಮನೆಯೇ ಹೇಳಿಲ್ಲ.
ಯಾರಿಗೆ ಹೇಳೇ ಹೋಗಿಲ್ಲ, ಒಬ್ನೇ ಹೋಗಿದ್ದಾನೆ.
ಒಬ್ಬನೇ ಹೋಗಿದ್ರೆ ಏನೋ ಫ್ರೆಂಡ್ಸ್ ಹೋಗಿದ್ರೆ ಗೊತ್ತಿಲ್ಲ.
ಇನ್ನ ನಮ್ಗೆ ಏನು ವಿಷಯ ಅನ್ನೋದು ಗೊತ್ತಿಲ್ಲ ಅವನಿಗೆ.
ಹೋದ್ಮೇಲೆ ನಮಗೆ ಪೊಲೀಸರು ಕಂಪ್ಲೇಂಟ್ ಹೇಳಿದರು.
ಗೊತ್ತಾದ್ಮೇಲೆ ನಮ್ಗೆ ಪೊಲೀಸ್ ಫೋನ್ ಮಾಡಿದ್ರು, ಅವ್ರು ಲಾರಿ ಆಕ್ಸಿಡೆಂಟ್ ಹೇಳಿದ್ರು. ಆಮೇಲೆ ನಮ್ಗೆ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗಿದ್ದು ಕಾಲ್ ತುಳಿತದೆ ಅಂತ ಆದ್ಮೇಲೆ ಅಂತ.
ಅವರು ಹೇಳಿದ್ದು ಲಾರಿ ಆಕ್ಸಿಡೆಂಟ್ ಅಂತ.
ಅಂದ್ರ ಇ- ಈಗ ಆತ ಓ- ಓದ್ತಿದನು ಯಾವ ರೀತಿ ಏನ್ ಹೇಳ್ತಿದನು? ಮುಂದೆ ಕ್ರಿಕೆಟ್ ಪ್ಲೇಯರ್ ಆಗ್ಬೇಕಂತೀರ?
ಆ ಓ
ಏನು ಆಶಯ ವ್ಯಕ್ತಪಡಿಸಿ ನಿಮ್ಮ ಅಂದ್ರೆ?
ಆಸೆ ಇತ್ತು ಅವನಿಗೆ ಕೂಡ ಕ್ರಿಕೆಟ್ ಪ್ಲೇಯರ್ ಆಗ್ಬೇಕಂತ.
ಹಾ
ಆದ್ರೆ ಏನ್ ಮಾಡೋಣ, ಆಸೆ ನಿರಾಸೆ ಆಗ್ಬಿಡ್ತಲ್ಲ. ಇನ್ನ ಪಿ ಯು ಸಿ ಇವಾಗ ಕಂಪ್ಲೀಟ್ ಆಗಿ ಸೆಕೆಂಡ್ ಪಿ ಯು ಸಿ ಓದ್ತಿದ್ದೆ ಇವಾಗ, ಅದು ಕೂಡ ನಿರಾಸೆ ಆಗ್ಬಿಟ್ಟು ಮನೆಯಿಂದ ಎಲ್ಲ ಆಯ್ತು.
ಅಂದ್ರ
ನಮ್ ಜೊತೆ ಚೆನ್ನಾಗಿದ್ದ,
ಈಗ ನಿಮ್ ಜೊತೆ ಕ್ರಿಕೆಟ್ ಆಡ್ಲಕ್ ಬರ್ತೀನ?
ಬರ್ತಿದ್ದ ಬರ್ತಿದ್ದ ಬೇರೆ ಬೇಕಾದ್ರೆ.
ಕ್ರಿಕೆಟ್ ಆಡ್ಲಕ್ ನಾಗರಾಜ್ ಕ್ರಿಕೆಟ್
ಏನು ಯಾರಿಗೂ ಹೇಳಿಲ್ಲ. ಕೊಹ್ಲಿ ನೋಡಕ್ ಹೋಗಿದ್ದು, ಕಪ್ ನೋಡಕ್ ಹೋಗಿದ್ದು, ಕಪ್ ಗೆದ್ದಿದ್ರಿಂದ ಯಾರಿಗೂ ಹೇಳೇ ಹೋಗಿಲ್ಲ ಅವನು. ನಮ್ಮ ಮನೆಯಲ್ಲಿ
ನಮಗೂ ಹೇಳಿಲ್ಲ ಮನೇಲಿ.
ಈಗ ಈಗ ನಿಮ್ ಜೊತೆ ಕ್ರಿಕೆಟ್ ಆಡ್ತಿದ್ದೀನಲ್ಲ, ಯಾವ ರೀತಿ ಅವನದು ಕ್ರೀಡೆಯಲ್ಲಿ ಆಸಕ್ತಿ ಇತ್ತು ಆತದ?
ಆಸಕ್ತಿ ಇತ್ತು.
ನಿಮ್ ಜೊತೆ ಕ್ರಿಕೆಟ್ ಆಡ್ತೀನಲ್ಲ ಎಲ್ಲ, ಬ್ಯಾಟಿಂಗ್ ಬೌಲಿಂಗ್ ಎಲ್ಲ
ಎದ್ರಲ್ಲಿ ಆಡ್ತಿದ್ದ, ಚೆನ್ನಾಗಿ ಆಡ್ತಿದ್ದ, ನಮ್ಮ ಹತ್ರ ಎಲ್ಲ ಮಾಡ್ತಿದ್ದ.
ಎಲ್ಲ ಚೆನ್ನಾಗಿ ಆಡ್ತಿದ್ದ, ಬಾಲಿಂಗು ಬ್ಯಾಟಿಂಗ್ ಎಲ್ಲ.
ಸರಿ, ಏನು ಹೇಳೋಣ ಸರ್, ಬಂದ ನಮ್ಮ ಜೀವ ಏನು ಬರುತ್ತಾ? ಏನು ಹೇಳಿದ್ರು ಕೂಡ ಏನು ಹೇಳೋಣ ನಾವು?
ಎಲ್ಲ ಸರ್ಕಾರದವರ ಸರ್ಕಾರಕ್ಕೆ ಏನು ಪ್ರಿಪ್ರೇಷನ್.
ಹಂಗಲ್ಲ, ಆ- ಈಗ ಜೀವ ಬರಲ್ಲ.
ಪ್ರಿಪ್ರೇಷನ್ ಏನು ಹೇಳ್ಬೇಕು? ಅವರೆಲ್ಲ ಗೌರ್ಮೆಂಟ್ ಇಡೋದ್ರೆ ಏನೋ ಪ್ರೊಡಕ್ಷನ್ ಕೊಡಿತಾ? ಯಾರಿಗಾನ ಅಷ್ಟೊಂದು ಜನ ಬರ್ತಾರ ಅಂತ ಗೊತ್ತಿತ್ತಾನೆ?
ಹಾ,
ಗೊತ್ತಿದ್ರು ಕೂಡ ಏನೋ ಕೊಟ್ಟಿತ್ತಾ?
ಮುಂಜಾಗ್ರತೆ ವಹಿಸ್ಬೇಕಾಗಿತ್ತು.
ಹಾಂ, ಮುಂಜಾಗ್ರತೆ ವಹಿಸ್ಬೇಕು ತಾನೆ ನಮ್ಮ ಗೌರ್ಮೆಂಟ್ ಆದವರು.
ಪಾಪ ಅಮಾಯಕ ಜೀವಗಳು ಬಲಿಯಾಗ್ಬಿಟ್ಟು ಸರ್ಕಾರ ನಿರ್ಲಕ್ಷ್ಯ.
ಅಮಾಕ್ ಜೀವಗಳು ಎಷ್ಟೇ ಸರ್, ಇನ್ನು ಮದುವೆ ಆಗ್ಲಾದ್ರು ಏನಾದರು eighteen year seventeen year sir, ಅವ್ನಿಗೆ ಏನು ಬಂತ ಇವಾಗ ಹೋದ್ರೆ?
ಹ್ಮ್
ಇವಾಗ
ಹ್ಮ್
ಮಧ್ಯಮದವರು ಅದು ಎಲ್ಲರೂ, ಎಲ್ಲ ಮೀಡಿಯಮ್ ಮಿಡಲ್ ಕ್ಲಾಸ್ ಜನ ಎಲ್ಲರೂ.
ಪೂರ ಬಡವರೆಲ್ಲ ಅಂತೀರಿ.
ಹ್ಮ್
ಏನು ಬಂತ ಇವಾಗೆಲ್ಲ?
ಹಾಂ ರೀ.
ಪಾಪ ಅಲ್ಲೇ ಜೀವನ ಮಾಡ್ತಾರೆ.
ಬೆಂಗ್ಳೂರಿಗೆ ದುಡಿಯೋಕೆ ಹೋಗಿದ್ದು ನಾವೆಲ್ಲರೂ.
ಸರ್ಕಾರ ಸೂಕ್ತ ವ್ಯವಸ್ಥೆ ತಗೊಂಡಕ್ಕೆ ಈ ಘಟನೆ ಆಗ್ಯದ.
ಹಾಂ, ಸರ್ಕಾರ ಕೈಗಮ ತಗೊಂಡಿದ್ರೆ ನೀಟಾಗಿ ಪೊಲೀಸ್ ವ್ಯವಸ್ಥೆ ಮಾಡಿದರೆ ಇದೆಲ್ಲ ಆಗ್ತಿದೆ ಇಲ್ಲ ನಾವು ಸರಿ.
ನಿಮ್ಮ.